ಎಲ್ಲರ ಅಭಿಪ್ರಾಯ, ವೇದಿಕೆ ಮೇಲೆ ಇರುವಂಥ ಎಲ್ಲ ಮುಖಂಡರ ಅಭಿಪ್ರಾಯ gokak ಜಿಲ್ಲೆ ಆಗಬೇಕು, ಅದನ್ನು ಮಾಡಿದರೆ ಜಾರಕಿಹೊಳಿ ಸಹೋದರರು ಮಾಡಬೇಕು ಅನ್ನುವಂಥ ವಿಚಾರವನ್ನು ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ಎಲ್ಲ ನಿಮಗೆಲ್ಲ ಜಿಲ್ಲೆ ಬಗ್ಗೆ ಎಲ್ಲ ಪ್ರತಿಯೊಂದು ಸಮಗ್ರ ಮಾಹಿತಿ ನಿಮ್ಮೆಲ್ಲರಿಗೂ ಇದ್ದಿದ್ದೇ ಇದೆ. ಅದಕ್ಕೆ ನಾವು ಇವತ್ತು ಪತ್ರಿಕಾ ಗೋಷ್ಠಿ ಕರೆದು ಚಾಲನಾ ಸಮಿತಿ ಹಾಗೂ ವಕೀಲರ ಸಂಘದ ಒಂದು ನೇತೃತ್ವದಲ್ಲಿ ನಾವು ಇವತ್ತೊಂದು ನಿರ್ಧಾರವನ್ನು ಮಾಡಿದ್ದೀವಿ. ನಾಳೆ gokak ಸಂಪೂರ್ಣ ಬಂದ್ ಮಾಡೋದು. ನಾಳೆ gokak ಸಂಪೂರ್ಣ ಬಂದ್ ಮಾಡೋದು, ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡೋದು, ಸರ್ಕಾರದ ಗಮನವನ್ನು ಸೆಳೆಯುವಂಥ ಕಾರ್ಯವನ್ನು ನಾವು ಮಾಡ್ತೀವಿ. ನಾಳೆ gokak ಬಂದಾದ ನಂತರ ಎರಡು ಮೂರು ದಿನ ಬಿಟ್ಟು ಒಂದು ನಿಯೋಗವನ್ನು ತೆಗೆದುಕೊಂಡು ಮೂಡಲಗಿ ತಾಲೂಕ, gokak ತಾಲೂಕಿನ ಕೆಲವೊಂದು ಜನ ಮುಖಂಡರುಗಳು ಕರ್ಕೊಂಡು, ಮಠಾಧೀಶರನ್ನು ಕರ್ಕೊಂಡು, ವಕೀಲ ಸಂಘದವ್ರನ್ನ ಕರ್ಕೊಂಡು ಮುಖ್ಯಮಂತ್ರಿಗಳಿಗೆ ಭೇಟಿಯಾಗುವಂಥ ಕಾರ್ಯವನ್ನು ಕೂಡ ಈ ಒಂದು ನಾಲ್ಕೈದು ದಿವಸದಲ್ಲಿ ಕೂಡ ಮಾಡಬೇಕು ಅಂತೇಳಿ ನಾವು ನಿರ್ಧಾರವನ್ನು ಮಾಡಿದ್ದೀವಿ.
ಎಲ್ಲ ನಮ್ಮ ಮುಖಂಡರಲ್ಲಿ, ಮಾಧ್ಯಮದ ಸ್ನೇಹಿತರಲ್ಲಿ ಹಾಗೂ ಎಲ್ಲ ಸಹೋದರ ಬಂಧುಗಳಲ್ಲಿ ಆತ್ಮೀಯ ನಮಸ್ಕಾರಗಳನ್ನು ಬಯಸ್ತೇನೆ. ವಿಶೇಷವಾಗಿ ಇವತ್ತು ಎಲ್ಲರೂ ನಾವು ಸಾಕಷ್ಟು ಹಿರಿಯರು ಇಲ್ಲಿ ವೇದಿಕೆ ಮೇಲೆ ಮಾತನಾಡಬೇಕಾದ್ರೆ ನಮ್ಮ ಗೋಕಾಕನ್ನು ಜಿಲ್ಲೆ ಘೋಷಣೆ ಮಾಡಬೇಕನ್ನುವಂಥ ಒಂದು ವಿಚಾರಧಾರೆಯನ್ನು ಇಟ್ಕೊಂಡು ಇವತ್ತು ಮಾತನಾಡ್ತಾರೆ. ವಿಶೇಷವಾಗಿ ಹೇಳ್ಬೇಕಂತಂದರೆ ತಾವು ಎಲ್ಲರ ಏನು ಒಂದು ವಿಚಾರಧಾರೆ ನಮ್ಮ ಗೋಕಾಕನ್ನು ಜಿಲ್ಲೆ ಮಾಡಬೇಕನ್ನುವಂಥ ಒಂದು ವಿಚಾರಧಾರೆ. ಯಾಕಂತಂದರೆ ಇವತ್ತಿನ ಒಂದು ನಾವು ಆಡಳಿತ ದೃಷ್ಟಿಯಿಂದ ನೋಡಿದಾಗ ಯಾಕೆ ನಮ್ಮ ಬೆಳಗಾವಿ ಜಿಲ್ಲೆ ಬಹುತೇಕ ಕರ್ನಾಟಕ ರಾಜ್ಯದಲ್ಲಿ ಒಂದು ಅತಿ ದೊಡ್ಡ ಜಿ ದೊಡ್ಡದಾದಂತಹ ಜಿಲ್ಲೆ ಇರೋದ್ರಿಂದ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳಿಗೆ ಬರುವಂಥ ಒಂದು ಯಾಕೆ ಬೆಳಗಾವಿ ಜಿಲ್ಲೆಗೂ ಅಷ್ಟೇ ಫಂಡ್ಸ್ ಬರ್ತವೆ, ಒಂದು ಚಿಕ್ಕದಾಗಿರುವಂಥ ಜಿಲ್ಲೆಗೂ ಕೂಡ ಅಷ್ಟೇ ಫಂಡ್ಸ್ ಬರ್ತವೆ. ಸೊ ಅಷ್ಟು ಫಂಡಲ್ಲಿ ಅತಿ ಒಂದು ಜಿಲ್ಲೆಯ ಒಂದು ಅಭಿವೃದ್ಧಿ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಾವು ಆಡಳಿತ ದೃಷ್ಟಿಯಿಂದ ನೋಡಿದಾಗ ಕೂಡ ಇದೊಂದು ಒಳ್ಳೆಯ ವಿಚಾರ. ಅದಕ್ಕೆ ನಾವು ಯಾಕೆ ಬಹುದಿನದ ಒಂದು ಗೋಕಾಕದ ಸಾರ್ವಜನಿಕರ ಒಂದು ಬೇಡಿಕೆ ಏನಂದರೆ ನಮ್ಮ ಗೋಕಾಕನ್ನು ಜಿಲ್ಲೆ ಮಾಡಬೇಕನ್ನುವಂಥ ಒಂದು ವಿಚಾರಧಾರೆಯನ್ನು ಪ್ರತಿಯೊಬ್ಬ ಸಾರ್ವಜನಿಕ ಆಗಿರ್ಬೋದು, ಇಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಆಶೆ. ಮತ್ತು ಬಹುತೇಕ.